ಶ್ರೀ ಗುರುಭ್ಯೋ ನಮಃ. ಮೊದಲನೆಯದಾಗಿ ಎಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯುಗಾದಿ ಅಥವಾ ಉಗಾದಿ ಚೈತ್ರ ಮಾಸದ ಮೊದಲ ಭಾರತದ ಹಬ್ಬವಾಗಿದೆ. ಈ ಒಂದು ದಿನವನ್ನ ಹಿಂದೂಗಳ ಹೊಸ ವರ್ಷವನ್ನಾಗಿ ಆಚರಣೆ ಮಾಡ್ತಾರೆ. ಹಾಗಾದ್ರೆ ಯುಗಾದಿ ಹಬ್ಬ ಯಾವ ದಿನ ಬರ್ತಾ ಇದೆ, ಯಾವ ಒಂದು ಸಮಯದಲ್ಲಿ ನಾವು ಪೂಜೆಯನ್ನ ಮಾಡಬೇಕು, ಹಬ್ಬದ ಮಹತ್ವವೇನು, ಯುಗಾದಿ ಹಬ್ಬವನ್ನು ಏಕೆ ಆಚರಣೆ ಮಾಡ್ತೀವಿ ಹಾಗೂ ಯುಗಾದಿ ಹಬ್ಬದ ಪ್ರಾಮುಖ್ಯತೆ ಏನು, ಇದೆಲ್ಲವುದನ್ನು ಕೂಡ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಿಂದೂಗಳ ಪವಿತ್ರವಾದಂತಹ ಹಬ್ಬವೇ ಈ ಯುಗಾದಿ ಹಬ್ಬವಾಗಿದೆ. ವರ್ಷದ ಮೊದಲ ಹಬ್ಬವಾಗಿದ್ದು ಪ್ರತಿಯೊಬ್ಬರಲ್ಲಿಯೂ ಕೂಡ ಸಂತಸ, ಹೊಸ ಭಾವನೆಯನ್ನ ಮೂಡಿಸುವಂತಹ ಹಬ್ಬವೇ ಈ ಯುಗಾದಿ ಹಬ್ಬ. ಯಾವ ರೀತಿಯಾಗಿ ಮರದ ಎಲೆಗಳು ಉದುರಿ ಹೊಸ ಚಿಗುರೊಡೆಯುವುದೋ ಅದೇ ರೀತಿಯಾಗಿ ಬದುಕಿನ ಹಳೆಯ ನೆನಪುಗಳನ್ನು ತೊಳೆದು ಹೊಸ ನೆನಪುಗಳನ್ನು ಸೃಷ್ಟಿಸುವ ಒಂದು ವಿಸ್ಮಯವಾದ ಮೊದಲ ಪುಟದ ಅಧ್ಯಾಯವೇ ಈ ಯುಗಾದಿ. ಇಂಥ ಯುಗಾದಿಯು ಇದೇ ವರ್ಷ ಮಾರ್ಚ್ 30, 2025 ಭಾನುವಾರದಂದು ವಸಂತ ಋತುವಿನ ಶ್ರೀ ವಿಶ್ವಾವಸುನಾಮ ಸಂವತ್ಸರದಲ್ಲಿ ರೇವತಿ ನಕ್ಷತ್ರ ಐಂದ್ರಯೋಗ ಭವಕರಣದಲ್ಲಿ ಬರ್ತಾ ಇದೆ. ಈ ಯುಗಾದಿಯು ಎಲ್ಲರ ಕಷ್ಟ, ನೋವು, ನಿರಾಸೆಗಳನ್ನ ಮರೆಯಾಗಿಸಿ ನಮ್ಮಲ್ಲಿ ಹೊಸ ವಿಶ್ವಾಸವನ್ನ ತುಂಬಿ ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ಹಾರೈಸೋಣ. ಚೈತ್ರ ಶುದ್ಧ ಪಾಡ್ಯದ ದಿನವನ್ನ ನಾವು ಯುಗಾದಿ ಅಂತ ಹೇಳಿ ಆಚರಣೆ ಮಾಡ್ತೀವಿ. ಹೊಸ ಯುಗದ ಆದಿ. ಆದಿ ಅಂತ ಹೇಳಿದ್ರೆ ಸಂಸ್ಕೃತದಲ್ಲಿ ಹಬ್ಬ. ಯಾವ ರೀತಿಯಾಗಿ ಮರದ ಎಲೆಗಳು ಉದುರಿ ಹೊಸ ಚಿಗುರೊಡೆಯುವುದೋ ಅದೇ ರೀತಿಯಾಗಿ ಬದುಕಿನ ಹಳೆಯ ನೆನಪುಗಳನ್ನು ತೊಳೆದು ಹೊಸ ನೆನಪುಗಳನ್ನು ಸೃಷ್ಟಿಸುವ ಒಂದು ವಿಸ್ಮಯವಾದ ಮೊದಲ ಪುಟದ ಅಧ್ಯಾಯವೇ ಈ ಯುಗಾದಿ. ಇಂಥ ಯುಗಾದಿಯು ಇದೇ ವರ್ಷ ಮಾರ್ಚ್ 30, 2025 ಭಾನುವಾರದಂದು ವಸಂತ ಋತುವಿನ ಶ್ರೀ ವಿಶ್ವಾವಸುನಾಮ ಸಂವತ್ಸರದಲ್ಲಿ ರೇವತಿ ನಕ್ಷತ್ರ ಐಂದ್ರಯೋಗ ಭವಕರಣದಲ್ಲಿ ಬರ್ತಾ ಇದೆ. ಈ ಯುಗಾದಿಯು ಎಲ್ಲರ ಕಷ್ಟ, ನೋವು, ನಿರಾಸೆಗಳನ್ನ ಮರೆಯಾಗಿಸಿ ನಮ್ಮಲ್ಲಿ ಹೊಸ ವಿಶ್ವಾಸವನ್ನ ತುಂಬಿ ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ಹಾರೈಸೋಣ. ಚೈತ್ರ ಶುದ್ಧ ಪಾಡ್ಯದ ದಿನವನ್ನ ನಾವು ಯುಗಾದಿ ಅಂತ ಹೇಳಿ ಆಚರಣೆ ಮಾಡ್ತೀವಿ. ಹೊಸ ಯುಗದ ಆದಿ. ಆದಿ ಅಂತ ಹೇಳಿದ್ರೆ ಸಂಸ್ಕೃತದಲ್ಲಿ ಮೊದಲು ಎಂದು ಅರ್ಥ. ಇದರ ಹಿಂದೆ ಹಲವಾರು ಪೌರಾಣಿಕ ಕಾರಣಗಳೂ ಕೂಡ ಇವೆ. ನಾವು ಹಿಂದೂಗಳು ಕೇವಲ ಹಬ್ಬ ಅಂತ ಆಚರಣೆ ಮಾಡದೆ ಪ್ರಕೃತಿಯ ತಳಿರಿನ ತೋರಣಗಳ ಜೊತೆ ಎಲ್ಲರನ್ನೂ ಪ್ರೀತಿಸುತ್ತಾ ಪ್ರಕೃತಿಯ ಜೊತೆಗೆ ಕೋಗಿಲೆಯ ಸಂತೋಷದ ಗಾನದ ಜೊತೆಗೆ ಆಚರಿಸುವಂತಹದ್ದೇ ಈ ಯುಗಾದಿ ಹಬ್ಬವಾಗಿದೆ. ಹಾಗಾದರೆ ಆ ಪೌರಾಣಿಕ ಕಾರಣವೇನು ಅನ್ನೋದನ್ನ ನಾವು ತಿಳ್ಕೊಳ್ಳೋಣ.
ಹಿಂದೆ ಸೋಮಕಾಸುರ ಎಂಬ ರಾಕ್ಷಸ ವೇದಗಳನ್ನ ಕದ್ದೊಯ್ದು ಸಾಗರದ ಆಳದಲ್ಲಿ ಬಚ್ಚಿಟ್ಟಿದ್ದನಂತೆ. ಆಗ ಮಹಾವಿಷ್ಣು ಸೋಮಕಾಸುರನ ಸಂಹಾರವನ್ನ ಮಾಡಿ ವೇದಗಳನ್ನ ಕಾಪಾಡಿ ತಂದು ಅದನ್ನು ಬ್ರಹ್ಮದೇವರಿಗೆ ಕೊಡುತ್ತಾನೆ. ಅವತ್ತು ಶುದ್ಧ ಚೈತ್ರ ಶುದ್ಧ ಪಾಡ್ಯಮಿ ಕೂಡ ಆಗಿತ್ತು. ಹಾಗೆಯೇ ಬ್ರಹ್ಮದೇವ ಅವತ್ತು ಸೃಷ್ಟಿಯನ್ನೂ ಕೂಡ ಆರಂಭ ಮಾಡಿದ. ಹೀಗಾಗಿ ಯುಗಾದಿ ಸೃಷ್ಟಿಯ ಆರಂಭದ ದಿನ ಅನ್ನುವ ನಂಬಿಕೆ ಕೂಡ ಇದೆ. ಹಾಗೆಯೇ ಈ ಚೈತ್ರ ಶುದ್ಧ ಪಾಡ್ಯಮಿಯ ದಿನ ಸೂರ್ಯ ತನ್ನ ಮೊದಲ ಕಿರಣಗಳನ್ನ ಭೂಮಿಯ ಕಡೆಗೆ ಹರಿಸಿದ್ದ ಅಂತ ಕೂಡ ಹೇಳ್ತಾರೆ. ಈ ವೇದಗಳನ್ನ ಮತ್ಸ್ಯಾವತಾರಿ ವಿಷ್ಣು ಕಾಪಾಡಿ ಬ್ರಹ್ಮನಿಗೆ ಕೊಟ್ಟ. ಬ್ರಹ್ಮ ಸೃಷ್ಟಿಯನ್ನೇ ಆರಂಭ ಮಾಡಿದ. ಈ ಕಥೆಯ ಭೂಮಿಯ ಉಗಮ ಅಂತ ಕೂಡ ಹೇಳ್ತಾರೆ. ಹಾಗೆಯೇ ಶ್ರೀರಾಮಚಂದ್ರ ರಾವಣನನ್ನ ಸಂಹಾರ ಮಾಡಿ ಅಯೋಧ್ಯೆಗೆ ಆಗಮಿಸಿದ ದಿನವೇ ಯುಗಾದಿ ಆಗಿತ್ತೆಂದು ಕೂಡ ಹೇಳ್ತಾರೆ. ಅಂದರೆ ದುಷ್ಟರ ಸಂಹಾರ, ಕೆಟ್ಟ ದಿನಗಳನ್ನ ಮುಗಿಸಿ ಶ್ರೀರಾಮಚಂದ್ರ ಮತ್ತೆ ತನ್ನ ಸಾಮ್ರಾಜ್ಯಕ್ಕೆ ಮರಳಿದ ದಿನ ಯುಗಾದಿ ಆಗಿತ್ತು. ಹಾಗೆಯೇ ಯುಗಾದಿ ಹಬ್ಬದ ದಿನ ಎಣ್ಣೆ ಸ್ನಾನವನ್ನ ಮಾಡಿ ಹೊಸ ಬಟ್ಟೆಯನ್ನ ಧರಿಸುವುದು ಕೂಡ ವಾಡಿಕೆಯೇ. ಈ ಯುಗಾದಿಯು ಕೆಟ್ಟ ದಿನಗಳನ್ನ ಕಳೆದು ಹೊಸ ದಿನಕ್ಕೆ ಅಥವಾ ಹೊಸ ವಸಂತಕ್ಕೆ ಕಾಲಿಡುವಂತಹ ಹಬ್ಬವೇ ಈ ಯುಗಾದಿ ಹಬ್ಬ. ಈ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಎಣ್ಣೆ ಸ್ನಾನವನ್ನ ಮಾಡಿ ದೇವರ ಪೂಜೆಯನ್ನು ಮಾಡಿ ಬೇವು ಮತ್ತೆ ಬೆಲ್ಲವನ್ನ ಸಮಾನವಾಗಿ ಸ್ವೀಕರಿಸಬೇಕು. ಹಾಗೆ ಬೇವು ಬೆಲ್ಲವನ್ನು ಸ್ವೀಕರಿಸಬೇಕಾದಾಗ ಅಥವಾ ತಿನ್ನಬೇಕಾದ ಹೇಳಬೇಕಾದಂತಹ ಒಂದು ಶ್ಲೋಕ ಇಲ್ಲಿದೆ. ಶತಾಯುಹು ವಜ್ರದೇಹಾಯ ಸರ್ವ ಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕಂ ದಳಭಕ್ಷಣಂ. ಅಂದರೆ 100 ವರ್ಷಗಳ ಆಯುಷ್ಯ, ಸದೃಢ ಆರೋಗ್ಯ, ಸಕಲ ಸಂಪತ್ತುಗಳ ಪ್ರಾಪ್ತಿಗಾಗಿ, ಸಕಲ ಅನಿಷ್ಟಗಳ ನಿವಾರಣೆಗಾಗಿ ಬೇವು ಮತ್ತು ಬೆಲ್ಲವನ್ನು ಸ್ವೀಕರಣೆ ಮಾಡ್ತಾ ಇದ್ದೀನಿ ಅಂತ ಅರ್ಥ. ನೋಡಿದ್ರಲ್ಲ, ಯುಗಾದಿ ಹಬ್ಬವನ್ನು ಯಾಕೆ ಆಚರಣೆ ಮಾಡಬೇಕು, ಈ ಹಬ್ಬದ ಪ್ರಾಮುಖ್ಯತೆ ಏನು, ಪೌರಾಣಿಕ ಕಾರಣಗಳೇನು, ಮಹತ್ವ ಎಂತಹದ್ದು ಎಲ್ಲವನ್ನೂ ಕೂಡ ನಾವು ಈ ವಿಡಿಯೋದಲ್ಲಿ ತಿಳ್ಕೊಂಡ್ವಿ. ಮತ್ತಷ್ಟು ಈ ವಿಡಿಯೋಗಳಿಗಾಗಿ ನನ್ನ ಈ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಎಲ್ಲೆಲ್ಲೆಲ್ಲೂ ಹಬ್ಬ ಹಬ್ಬ ಬಂತು ಯುಗಾದಿ ಹಬ್ಬ, ಈ ಸಂಬಂಧ ಬೆಸೆದ ಹಬ್ಬ, ಕಣ್ತುಂಬ ಪ್ರೀತಿ ಹಬ್ಬ.
ಎಲ್ಲೆಲ್ಲೆಲ್ಲೂ ಹಬ್ಬ ಹಬ್ಬ ಬಂತು ಯುಗಾದಿ ಹಬ್ಬ, ಈ ಸಂಬಂಧ ಬೆಸೆದ ಹಬ್ಬ, ಕಣ್ತುಂಬ ಪ್ರೀತಿ ಹಬ್ಬ.